Hi friends, welcome back to Join to Success YouTube channel. ಸ್ನೇಹಿತರೆ, ಈಗಿನ ಯುವ ಜನತೆ ಒಂದು ಸರ್ಕಾರಿ ಹುದ್ದೆ ಪಡೆಯೋಕೆ ಎಷ್ಟೆಲ್ಲ ಹಾತೊರೆಯುತ್ತಿದೆ ಅಂದರೆ, ಕೆಲವರು ಗೌರ್ಮೆಂಟ್ ಜಾಬ್ಗಾಗಿ ಹಣ ನೀಡೋಕ್ಕೂ ರೆಡಿ ಇರ್ತಾರೆ. 5-6 ವರ್ಷ ಯಾವುದೇ ಕೆಲಸಕ್ಕೆ ಹೋಗದೆ ಕೂತ್ಕೊಂಡು ಓದೋಕ್ಕೂ ರೆಡಿ ಇರ್ತಾರೆ. ಇನ್ನು ಕೆಲವರಂತೂ ಅಡ್ಡದಾರಿ ಹಿಡಿದು ಅಪರಾಧಗಳನ್ನು ಕೂಡ ಮಾಡಿಬಿಡ್ತಾರೆ. ಇದು ಸರ್ಕಾರಿ ಕೆಲಸದ ಮೇಲಿರೋ ಆಸೆನೋ, ಆಸಕ್ತಿನೋ ಅಥವಾ ಹಠನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅತಿ ಹೆಚ್ಚು ಬೇಡಿಕೆ ಇರೋದೇನೋ ಸತ್ಯ. ಹಾಗಾದರೆ ಯಾಕೆ ಸರ್ಕಾರಿ ಕೆಲಸಕ್ಕೆ ಇಷ್ಟೊಂದು ಬೇಡಿಕೆ ಇದೆ, ಗೌರ್ಮೆಂಟ್ ಜಾಬಿಂದ ಏನೇನು ಉಪಯೋಗ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಹಣ ಅಂದರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅನ್ನೋ ಮಾತು ಕೇಳೇ ಇರ್ತೀರ. ಹಾಗೆ ಸರ್ಕಾರಿ ಕೆಲಸ ಅಂದರೂ ಪ್ರತಿಯೊಬ್ಬ ಪ್ರಜೆಗೂ ಎಲ್ಲಿಲ್ಲದ ಆಸೆ ಇರುತ್ತೆ. ಸೊ ಈ ಹುದ್ದೆ ಪಡೆಯೋಕೆ ಕಷ್ಟಪಟ್ಟು ಓದೋರು ಇರ್ತಾರೆ, ಅಡ್ಡದಾರಿ ಹಿಡಿಯೋರು ಕೂಡ ಇರ್ತಾರೆ. ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ MSc, MCom, MTech, MBA, BTech, BA ಹೀಗೆ ಉನ್ನತ ಶಿಕ್ಷಣ ಪಡೆದಿರೋರು ಕೂಡ PU ಅರ್ಹತೆ ಇರುವಂತಹ ಕೆಲಸಕ್ಕೆ ಅಪ್ಲೈ ಮಾಡ್ತಾರೆ. ಅದು ಯಾಕೆ ಉನ್ನತ ಶಿಕ್ಷಣ ಪಡೆದಿರೋರು ಕೂಡ PU ಅರ್ಹತೆ ಇರುವಂತಹ ಕೆಲಸಕ್ಕೆ ಅಪ್ಲೈ ಮಾಡೋದು? ಸರ್ಕಾರಿ ಕೆಲಸಕ್ಕೆ ಇಷ್ಟೊಂದು ಬೇಡಿಕೆ ಇದೆಯಾ? ಹಾಗಾದರೆ ಸರ್ಕಾರಿ ಕೆಲಸದ ಉಪಯೋಗಗಳು ಏನೇನು ಅಂತ ನೋಡ್ತಾ ಹೋಗೋಣ. ಮೊದಲನೆಯದು job security. State government job ಆಗಲಿ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಲಿ, ಅವರು ನೇಮಕಾತಿ ಮಾಡಬೇಕಾದ್ರೆ ಹಲವಾರು ಪ್ರೊಸೀಜರ್ನ ಫಾಲೋ ಮಾಡಿ ನೇಮಕ ಮಾಡ್ಕೊಂಡಿರ್ತಾರೆ. ಹಾಗಿರುವಾಗ ಆತನನ್ನು ಅಷ್ಟು ಸುಲಭವಾಗಿ ಕೆಲಸದಿಂದ ತೆಗೆಯೋಕ್ಕೆ ಸಾಧ್ಯ ಇರೋದಿಲ್ಲ. ಅದೇ ಪ್ರೈವೇಟ್ ಕಂಪನಿ ಆದರೆ ಕಂಪನಿ ಮುಖ್ಯಸ್ಥ ಅಥವಾ HR ಯಾವಾಗ ಬೇಕಾದರೂ ಕೆಲಸದಿಂದ ತೆಗೆದು ಹೊರಕಳಿಸಬಹುದು. ಇದು ಮೊದಲನೆಯ ಕಾರಣ ಆಗಿರುತ್ತೆ. ಇನ್ನು ಎರಡನೆಯದು ಏನು ಅಂತ ಹೇಳೋದಾದರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಮತ್ತು ಕಡಿಮೆ ಒತ್ತಡ ಇರುವಂತಹದ್ದು. ಅಂದರೆ ಸರ್ಕಾರಿ ಕೆಲಸದಲ್ಲಿ ಆಫೀಸ್ ಟೈಮ್ ಏನಿರುತ್ತೋ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆಯಿತು, ಎಕ್ಸ್ಟ್ರಾ ಕೆಲಸ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಪ್ರೈವೇಟ್ ಜಾಬ್ನಲ್ಲಿ ಹಾಗಿರಲ್ಲ, ಹೆಚ್ಚು ಕೆಲಸ ಮಾಡಬೇಕಾಗಿರುತ್ತೆ. ಅಲ್ಲಿ ಸಮಯದ ನಿರ್ವಹಣೆ ಸರಿಯಾಗಿ ಮಾಡೋಕ್ಕಾಗಲ್ಲ. ಇದರಿಂದ ಮೆಂಟಲ್ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಮೂರನೇ ಉಪಯೋಗ ಏನು ಅಂದರೆ ಸೌಲಭ್ಯಗಳು ಮತ್ತು ಭತ್ಯೆಗಳು ದೊರೆಯುವಂತಹದ್ದು. ಸರ್ಕಾರಿ ಎಂಪ್ಲಾಯೀಸ್ಗೆ ಸಾಕಷ್ಟು ಸರ್ವಿಸ್ಗಳನ್ನು ಪ್ರೊವೈಡ್ ಮಾಡಲಾಗುತ್ತೆ. ಅದೇನೆಂದರೆ ಗೌರ್ಮೆಂಟ್ ವೆಹಿಕಲ್, ಮೆಡಿಕಲ್ ಸೌಲಭ್ಯಗಳು ಮತ್ತು ಕಡಿಮೆ ಬಾಡಿಗೆಯ ಹೌಸಿಂಗ್ ಬೋರ್ಡ್ಗಳು, ಜೊತೆಗೆ ಪ್ರವಾಸದ ಸೌಲಭ್ಯಗಳು ಕೂಡ ದೊರೆಯುತ್ತೆ.
ಇನ್ನು ನಾಲ್ಕನೇ ಉಪಯೋಗ ಏನು ಅಂದರೆ ಸರ್ಕಾರಿ ಉದ್ಯೋಗಿಗಳಿಗೆ ಗೌರವ ಹೆಚ್ಚು. ಗೌರ್ಮೆಂಟ್ ಜಾಬ್ಗೆ ಸಂಬಳ ಕಡಿಮೆ ಇರಲಿ ಅಥವಾ ಜಾಸ್ತಿ ಇರಲಿ, ಸರ್ಕಾರಿ ಕೆಲಸ ಪಡೆದಿದ್ದಾರೆ ಅಂದರೆ ಅವರು ಸಾಧನೆ ಮಾಡಿದ್ದಾರೆ ಅಂತಲೇ ಅವರಿಗೆ ಗೌರವ ಕೊಡಲಾಗುತ್ತೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಲಾಗುತ್ತೆ. ಹಾಗೆಯೇ ಸರ್ಕಾರಿ ಎಂಪ್ಲಾಯಿ ಕೂಡ ಅದೇ ಸ್ಥಾನದಲ್ಲಿಟ್ಟು ಅವರಿಗೆ ಗೌರವವನ್ನು ಕೊಡಲಾಗುತ್ತೆ. ಸೊ ಸರ್ಕಾರಿ ಕೆಲಸ ಬೇಕು ಅಂತ ಹೇಳೋದಕ್ಕೆ ಇದು ಕೂಡ ಮುಖ್ಯವಾದ ಕಾರಣ ಆಗಿರುತ್ತೆ. ಇನ್ನು ಐದನೇ ಉಪಯೋಗ ಏನು ಅಂತ ಅಂದರೆ ಅದೇ ರಜೆಗಳು. ಗೌರ್ಮೆಂಟ್ ಎಂಪ್ಲಾಯ್ಗಳಿಗೆ 10 ಕ್ಯಾಶುವಲ್ ಲೀವ್, 15 ಅರ್ನಡ್ ಲೀವ್ಸ್, 6 ರಿಸ್ಟ್ರಿಕ್ಟೆಡ್ ಲೀವ್ಸ್ ಮತ್ತು 4 ಆಫ್ ಡೇ ಲೀವ್ಗಳು, ಇವುಗಳ ಜೊತೆಗೆ ಹಬ್ಬ ಹರಿದಿನ ಮತ್ತು ವಿಶೇಷ ದಿನಗಳ ರಜೆ ಕೂಡ ನೀಡಲಾಗುತ್ತೆ. ಆದರೆ ಪ್ರೈವೇಟ್ ಕಂಪನಿಗಳಲ್ಲಿ ಈ ರೀತಿ ಇರೋದಿಲ್ಲ. ಇಷ್ಟೊಂದು ರಜೆಯ ಸೌಲಭ್ಯ ಕೂಡ ಪ್ರೈವೇಟ್ ಕಂಪನಿಗಳಲ್ಲಿ ಇರೋದಿಲ್ಲ. ಇನ್ನು ಆರನೆಯದು ಪ್ರಮೋಷನ್ ಅಥವಾ ಗೌರ್ಮೆಂಟ್ ಕೆಲಸದಲ್ಲಿ ಬೆಳವಣಿಗೆಗೆ ಸಾಕಷ್ಟು ಅವಕಾಶಗಳು ಇರುವಂತಹದ್ದು. ಸರ್ಕಾರಿ ಉದ್ಯೋಗಗಳಿಗೆ ಸೇರಿದರೆ, ಅದರಲ್ಲೂ ಚಿಕ್ಕ ವಯಸ್ಸಿನಲ್ಲಿ ಉನ್ನತ ಅಧಿಕಾರಿಯಾದರೆ ಅವರಿಗೆ ಲೀಡರ್ಶಿಪ್ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಆದರೆ ಇಂತಹ ಆಪರ್ಚುನಿಟಿಗಳು ಪ್ರೈವೇಟ್ ಕಂಪನಿಗಳಲ್ಲಿ ಇರೋದಿಲ್ಲ. ಕೆಲವರಿಗೆ ರಿಟೈರ್ಮೆಂಟ್ ಟೈಮ್ ಹತ್ತಿರ ಬಂದರೂ ಕೂಡ ಲೀಡರ್ಶಿಪ್ ತಗೊಳ್ಳುವಂತಹ ಅವಕಾಶನೇ ಸಿಕ್ಕಿರೋದಿಲ್ಲ. ಸೊ ಹಾಗಾಗಿ ಸರ್ಕಾರ ಕೆಲಸವನ್ನು ಪಡಿಬೇಕು ಅಂತ ಅನ್ನೋದಕ್ಕೆ ಇದು ಕೂಡ ಮುಖ್ಯವಾದ ಕಾರಣ ಆಗಿರುತ್ತೆ. ಇನ್ನು ಕೊನೆಯದಾಗಿ ಅಧಿಕಾರದ ಆಸೆ ಅಂತಲೇ ಹೇಳ್ಬೋದು. ಕೆಲವರು ಪ್ರೈವೇಟ್ ಕಂಪನೀಲಿ ಒಳ್ಳೆ ಕೆಲಸ ಇದ್ದು ಒಳ್ಳೆ ಸಂಬಳ ಇದ್ದರೂ ಕೂಡ ಅಧಿಕಾರದ ಆಸೆಯಿಂದ ಸರ್ಕಾರಿ ಕೆಲಸ ತೆಗೆದುಕೊಳ್ಳೋ ಹಂಬಲದಲ್ಲಿರ್ತಾರೆ. ಸೊ ಈ ರೀತಿ ಗೌರ್ಮೆಂಟ್ ಕೆಲಸ ತಗೊಂಡ್ರೆ ನಾನಾ ರೀತಿಯ ಉಪಯೋಗಗಳು ಇರುವಂತಹದ್ದು. ಸೊ ಹಾಗಾಗಿ ಇಷ್ಟೆಲ್ಲ ಉಪಯೋಗ ಇರೋದ್ರಿಂದ PU ಅರ್ಹತೆಯ ಕೆಲಸಗಳಿಗೆ ಡಬಲ್ ಡಿಗ್ರಿ ಮಾಡಿರೋರು ಕೂಡ ಅಪ್ಲೈ ಮಾಡುವಂತಹದ್ದು. ಸೊ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ನೀವು ಖಂಡಿತವಾಗ್ಲೂ ಗೌರ್ಮೆಂಟ್ ಕೆಲಸಕ್ಕೆ ಓದ್ತಾ ಇರೋರೇ ಆಗಿರ್ತೀರ. ಸೊ ಹೋಪ್ ಕಳ್ಕೋಬೇಡಿ, ಚೆನ್ನಾಗಿ ಓದಿ, ತುಂಬಾ ಬೆನಿಫಿಟ್ ಸಿಗುತ್ತೆ. ಅದರಲ್ಲೂ ಗೌರವ ಹೆಚ್ಚು ಸಿಗುವಂಥದ್ದು. ನಿಮಗೆ ಸರ್ಕಾರಿ ಹುದ್ದೆಯನ್ನು ಪಡೆಯೋದು ಅಷ್ಟು ಸುಲಭದ ಮಾತಲ್ಲ. ನೀವು ಆ ಹುದ್ದೆಯನ್ನು ಪಡೆದರೆ ನೀವು ಉನ್ನತ ಮಟ್ಟದಲ್ಲಿ ನಿಮ್ಮ ಜೀವನವನ್ನು ತೆಗೆದುಕೊಂಡು ಹೋಗ್ಬೋದಾಗಿರುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಈ ಕೂಡಲೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.